ಸಿಂಧನೂರು ರಾಜ್ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಸಂಘ ಬೆಂಗಳೂರು ತಾಲೂಕು ಘಟಕ ಸಿಂಧನೂರು ವತಿಯಿಂದ ಸುಮಾರು ಮೂವತ್ನಾಲ್ಕು ದಿನಗಳಿಂದ ನಡೆಯುತ್ತಿರುವ ಹೋರಾಟಕ್ಕೆ ಸರ್ಕಾರದಿಂದ ಯಾವುದೇ ಆಶ್ವಾಸನೆ ಬಾರದ ಹಿನ್ನೆಲೆಯಲ್ಲಿ ಹೋರಾಟವನ್ನು ವಿಭಿನ್ನ ರೀತಿಯಲ್ಲಿ ಮಾಡಲು ನಿರ್ಧರಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ವರ್ಷದ ಚಳಿಗಾಲದ ಅಧಿವೇಶನದಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದ ಸಿದ್ದರಾಮಯ್ಯನವರು ಸುವರ್ಣಸೌಧದಲ್ಲಿ ಅತಿಥಿ ಉಪನ್ಯಾಸಕರು ಅನೇಕ ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದ್ದು ಸಾಕಷ್ಟು ಸೇವಾ ಅನುಭವ ಹೊಂದಿರುವವರಾಗಿದ್ದಾರೆ, ಅಂತವರನ್ನ ಸಿ ಅಂಡ್ ಆರ್ ತಿದ್ದುಪಡಿ ಮಾಡಿ ಖಾಯಂ ಮಾಡಬೇಕು ಅಂತ ಅಂದಿನ ಸರ್ಕಾರವನ್ನು ಒತ್ತಾಯಿಸಿದ್ರು. ಆದರೆ ತಮ್ಮದೇ ಸರ್ಕಾರ, ತಾವೇ ಮುಖ್ಯಮಂತ್ರಿ ಇದ್ದು ತಮ್ಮ ಬೇಡಿಕೆಯನ್ನ ಈಡೇರಿಸ್ತಾ ಇಲ್ಲ. ನವೆಂಬರ್ ಇಪ್ಪತ್ತ್ ಮೂರರಿಂದ ವೇತನ ರಹಿತವಾಗಿ ಖಾಯಂ ಮಾಡುವಂತೆ ಮೂವತ್ನಾಲ್ಕು ದಿನಗಳಿಂದ ಹೋರಾಟ ಮಾಡ್ತಿದ್ದು ಸರ್ಕಾರ ಯಾವುದೇ ಭರವಸೆ ನೀಡುತ್ತಿಲ್ಲ. ಸರ್ಕಾರದ ಕಣ್ಣು ತೆರೆಸುವ ಸಲುವಾಗಿ ಅತಿಥಿ ಉಪನ್ಯಾಸಕರಿಂದ ಇಪ್ಪತ್ತೆಂಟರಂದು ಎಪಿಎಂಸಿ ಗಣೇಶ್ ಗುಡಿಯಿಂದ ಪಂಜಿನ ಮೆರವಣಿಗೆ, ಬೆಳಗ್ಗೆ ಹೋರಾಟದ ಸ್ಥಳದಲ್ಲಿ ತರಕಾರಿ, ಹಣ್ಣು, ಚಹಾ ಮಾರಾಟ ಮಾಡಲಾಗುವುದು. ನಂತರ ಇಪ್ಪತ್ತೊಂಬತ್ತರಂದು ಎಪಿಎಂಸಿ ಗಣೇಶ ಗುಡಿಯಿಂದ ಅತಿಥಿ ಉಪನ್ಯಾಸಕರ ಜೀವಂತ ಶವಯಾತ್ರೆ ಮಾಡಲಾಗುವುದು. ಮೂವತ್ತರಂದು ಸಿಂಧನೂರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಂದಾಗ ಹೈದರಾಬಾದ್ ಕರ್ನಾಟಕದ ಅತಿಥಿ ಉಪನ್ಯಾಸಕರು ಎಲ್ಲರೂ ಸೇರಿ ಮನವಿ ಪತ್ರವನ್ನು ಸಲ್ಲಿಸುತ್ತೇವೆ. ಆದಷ್ಟು ಬೇಗನೆ ಸರ್ಕಾರ ಈ ಸಮಸ್ಯೆ ಬಗೆಹರಿಸಿ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವ ಬಡ ಕೂಲಿ ಕಾರ್ಮಿಕರ, ರೈತರ, ದೀನ ದಲಿತರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡಬೇಕು ಅಂತ ಹೇಳಿದ್ರು. ಈ ಹೋರಾಟದ ಸಂದರ್ಭದಲ್ಲಿ ವಿಶ್ವನಾಥ್ ಪರಶುರಾಮ್ ಮಲ್ಲಾಪುರ, ಚಂದ್ರಶೇಖರ್ ಗೋರಬಾಳ, ಶಂಕರ್ ವಾಲೇಕರ, ಮಂಜುಳಾ ಎನ್, ವೀರೇಶ ಕನ್ನಾರಿ, ಸುಜಾತ ಚನ್ನಬಸಮ್ಮ, ಶರಣಪ್ಪ ಇನ್ನೂ ಅನೇಕ ಉಪನ್ಯಾಸಕರು ಹಾಜರಿದ್ದರು. ಎಂಕೋಬನಾಯಕ ಭೂತಲದಿನ್ನಿ, N K S T V four, Sindhanur.
ಅತಿಥಿ ಉಪನ್ಯಾಸಕರ ಸಂಘ ಬೆಂಗಳೂರು ತಾಲೂಕು ಘಟಕ ಸಿಂಧನೂರು ವತಿಯಿಂದ ಇವತ್ತು ತಹಸೀಲ್ ಕಚೇರಿಯ ಮುಂದೆ ನಿರಂತರವಾಗಿ ಮೂರು ದಿನಗಳ ಕಾಲ ನಾವು ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಆದರೆ ರಾಜ್ಯಾದ್ಯಂತ ನವೆಂಬರ್ ಇಪ್ಪತ್ತ್ಮೂರನೇ ತಾರೀಕಿಂದ ತರಗತಿ ಬಹಿಷ್ಕರಿಸಿ ವೇತನ ರಹಿತವಾಗಿ ಕಾಯಮಾತಿಗೋಸ್ಕರ ಕಾಯಮಾತಿಗೋಸ್ಕರ ಅತಿಥಿ ಉಪನ್ಯಾಸಕರ ಕಾಯಮಾತಿಗಾಗಿ ತರಗತಿಗಳನ್ನು ಬಹಿಷ್ಕಾರ ಮಾಡಿ ಹೋರಾಟ ಮಾಡ್ತಾ ಇದ್ದೇವೆ. ಇಲ್ಲಿವರೆಗೂ ಸುಮಾರು ಮೂವತ್ನಾಲ್ಕು ದಿನಗಳಾದರೂ ಕೂಡ ಸರ್ಕಾರ ನಮ್ಮ ಪರವಾಗಿ ಯಾವುದೇ ಒಂದು ಸೂಚನೆಯನ್ನು ಕೂಡ ಕೊಡದೆ, ಯಾವುದೇ ತರಹದ ಒಂದು ಭರವಸೆಯನ್ನು ಕೂಡ ಕೊಡದೆ ಇವತ್ತು ಮೊಂಡುವಾದವನ್ನು ಮಂಡಿಸ್ತಾ ಇದೆ. ಆ ಕಾರಣಕ್ಕೋಸ್ಕರ ಸರ್ಕಾರದ ಕಣ್ತರಿಸಲಿಕ್ಕೋಸ್ಕರ, ಸರ್ಕಾರದ ಗಮನ ಗಮನವನ್ನು ಸೆಳೆಯೋಕ್ಕೋಸ್ಕರ ರಾಜ್ಯಾದ್ಯಂತ ವಿಭಿನ್ನವಾಗಿ ಪಂಜಿನ ಮೆರವಣಿಗೆ ಆಗಿರ್ಬೋದು, ಉರುಳು ಸೇವೆ ಆಗಿರ್ಬೋದು, ದೀಡ ನಮಸ್ಕಾರ ಆಗಿರ್ಬೋದು, ವಿಭಿನ್ನವಾಗಿರ್ತಕ್ಕಂಥ ಹೋರಾಟಗಳನ್ನು ಮಾಡ್ತಾ ಇದ್ದೇವೆ. ಅದರ ಭಾಗವಾಗಿ ಸಿಂಧನೂರು ತಾಲೂಕಲ್ಲಿ ಕೂಡ ಇವತ್ತು ನಾವು ಸಿಂಧನೂರು ತಹಸೀಲ್ದಾರ್ ಆಫೀಸ್ ಮುಂದೆ ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ. ನಾಳೆ ಬೆಳಗ್ಗೆ A P M C Ganesh ದೇವಸ್ಥಾನದಿಂದ ನಾವೇನ್ ಮಾಡ್ತೀವಿ ಅಂದ್ರೆ ಸಂಜೆ ಆರು ಗಂಟೆಗೆ ಪಂಜಿನ ಪಂಜಿನ ಮೆರವಣಿಗೆ ಮಾಡ್ತಾ ಇದ್ದೇವೆ. ಬೆಳಗ್ಗೆ ಇದೇ ಟೆಂಟಲ್ಲಿ ತರ ತರ ತರಕಾರಿ ಮಾರಾಟ ಮಾಡೋದು, ಹಣ್ಣು ತ ಹಣ್ಣು ತರಕಾರಿ ಚಹಾ ಮಾರಾಟ ಮಾಡುವಂಥ ಪ್ರೋಗ್ರಾಮ್ ಇದೆ. ಜೊತೆಗೆ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಅಂದ್ರೆ ಸಿ ಎಂ ಬರೋಕ್ಕಿಂತ ಹಿಂದಿನ ದಿನ ಒಂದು ದಿನ ಮುಂಚೆ ನಾವು A P M C Ganesh ದೇವಸ್ಥಾನದಿಂದ ಇಲ್ಲಿವರೆಗೂ ನಾವು ಅತಿಥಿ ಉಪನ್ಯಾಸಕರ ಜೀವಂತ ಶವಯಾತ್ರೆ ಮಾಡ್ತಾ ಇದ್ದೇವೆ. ಇದ್ರ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇವೆ, ಆದಷ್ಟು ಬೇಗನೆ ಅತಿಥಿ ಉಪನ್ಯಾಸಕರ ಕಾಯಮಾತಿ ಮಾಡಬೇಕು ಅನ್ನೋದನ್ನು ಸಿಂಧನೂರು ಮೂಲಕ ಇವತ್ತು ಒತ್ತಾಯ ಮಾಡ್ತಾ ಇದ್ದೇವೆ. ಜೊತೆಗೆ ಮೂವತ್ತನೇ ತಾರೀಕಿಗೆ ಸಿ ಎಂ ಅವರು ಸಿಂಧನೂರಿಗೆ ಬರ್ತಾ ಇದ್ದಾರಲ್ಲ, ಆ ಪ್ರೋಗ್ರಾಮ್ ಇಡೀ ಕಲ್ಯಾಣ ಕರ್ನಾಟಕ ಭಾಗದ ಸಾವಿರಾರು ಜನ ಅತಿಥಿ ಉಪನ್ಯಾಸಕರು ಇವತ್ತು ಅವತ್ತು ಪಾಲ್ಗೊಳ್ತೀವಿ. ಜೊತೆಗೆ ಸಿ ಎಂ ಅವ್ರನ್ನ ಭೇಟಿ ಮಾಡೋದ್ರ ಮೂಲಕ ಸಿ ಎಂ ಅವರಿಗೆ ಮನಪತ್ರ ಕೊಡ್ತೀವಿ. ಆದಷ್ಟು ಬೇಗ ನಮ್ಮ ಸಮಸ್ಯೆ ಇತ್ಯರ್ಥ ಮಾಡಿ ನಾವು ಸುಗಮವಾಗಿ ತರಗತಿ ನಡೆಸಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಯಾಕಂದ್ರೆ ಅಲ್ಲಿ ನಮಗೂ ಕೂಡ ಒಂದು ಆತಂಕ ಇದೆ. ಆ ಒಂದು ಸರ್ಕಾರಿ ಮಹಾವಿದ್ಯಾಲಯದಲ್ಲಿ ಓದುವಂತ ವಿದ್ಯಾರ್ಥಿಗಳು ಬಡವರ, ದೀನ ದಲಿತರ ಮಕ್ಕಳ, ಕೂಲಿ ಕಾರ್ಮಿಕರ ಮಕ್ಕಳು ಬರ್ತಾ ಇದ್ದಾರೆ. ಅವರು ಕೂಡ ಕಷ್ಟ ಇದೆ, ನಮಗೂ ಕೂಡ ಕಷ್ಟ ಇದ್ದಾವೆ. ಆ ಕಾರಣಕ್ಕೋಸ್ಕರ ನಮ್ಮನ್ನ ಕಾಯಮಾತಿ ಮಾಡೋದ್ರ ಮೂಲಕ ಬಡ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ಕೂಡ ಅನುಕೂಲ ಮಾಡಬೇಕು ಅನ್ನೋದನ್ನ ಈ ಮೂಲಕ ನಾವು ಸರ್ಕಾರನ ಒತ್ತಾಯ ಮಾಡ್ತಾ ಇದ್ದೇನೆ. ಸರ್ಕಾರ ಬಗ್ದೇ ಇದ್ರೆ ಒಂದನೇ ತಾರೀಕಿಂದ ಹೊಸ ವರ್ಷದಿಂದ ತುಮಕೂರಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ ವರೆಗೆ ರಾಜ್ಯಾದ್ಯಂತ ಸುಮಾರು ಹನ್ನೆರಡು ಸಾವಿರಕ್ಕೂ ಹೆಚ್ಚು ಜನ ಅತಿಥಿ ಉಪನ್ಯಾಸಕರು ನಾವು ಪಾದಯಾತ್ರೆ ಮಾಡೋದ್ರ ಮೂಲಕ ಸಿದ್ಧಗಂಗಾ, ತುಮಕೂರಿನ ಸಿದ್ಧಗಂಗಾ ಮಠದಿಂದ ಪಾದಯಾತ್ರೆ ಮಾಡೋದ್ರ ಮೂಲಕ ಸರ್ಕಾರದ ಗಮನ ಸೆಳಿತೀವಿ. ಜೊತೆಗೆ ಆ ಪಾದಯಾತ್ರೆಯಲ್ಲಿ ಬರೇ ವಿದ್ಯಾ ಬರೇ ಉಪನ್ಯಾಸಕರಷ್ಟೇ ಅಲ್ಲದೆ ವಿದ್ಯಾರ್ಥಿ ಸಂಘಟನೆಗಳು, ವಿದ್ಯಾರ್ಥಿಗಳು, ಪ್ರಗತಿಪರ ಮುಖಂಡರು, ರೈತ ಮುಖಂಡರು, ಕರ್ನಾಟಕ ರಕ್ಷಣಾ ವೇದಿಕೆ, ಇನ್ನೂ ಅನೇಕ ಆ ವೇದಿಕೆಗಳು ಅಥವಾ ಸಂಘಟನೆಗಳು ನಮ್ಮ ಜೊತೆಗೆ ಬರ್ತಾರೆ. ಅದ್ರ ಮೂಲಕ ನಮ್ಮ ಗೆಲುವು ಸಾಧಿಸೇ ಸಾಧಿಸ್ತೀವಿ ಅನ್ನೋದ್ರ ಮೂಲಕ ನಾವು ಅವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ.